ಹಾಯ್ ಎಲ್ರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್ ಎಲ್ರಿಗೂ. ಡ್ಯೂಟಿ ಮುಗಿಸ್ಕೊಂಡು ಬಂದಿರ್ತೀರಾ, ಟಯರ್ಡ್ ಆಗಿರ್ತೀರಾ, ಬಂದ ತಕ್ಷಣ ಕೈಯಲ್ಲಿ ಒಂದು ಕಪ್ ಕಾಫಿ ಅಥವಾ ಟೀ ಹಿಡ್ಕೊಂಡು ನಂತರನೇ ಕುಡಿದು ರಿಲ್ಯಾಕ್ಸ್ ಆಗಿ ಆಮೇಲೆ ಮತ್ತೆ ಮನೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಜಾನಾ? ಓಕೆ, ಈ ಟೈಮಲ್ಲಿ ನಿಮಗೊಂದು ಕ್ವೆಶನ್ ಕೇಳಿ ನಿಮ್ಮನ್ನ ಡಿಸ್ಟರ್ಬ್ ಮಾಡಬೇಕು ಅಂತ ಬಂದಿದ್ದೀನಿ. ಈವ್ನಿಂಗ್ ಬರಬೇಕಾದ್ರೆ ನನಗೆ ಒಂದು ಯೋಚನೆ ಬಂತು. ಸುಮ್ಮನೆ ಅಂದರೆ ರಾಜ್ ಇದ್ದಿದ್ದರೆ ಈಗ ಸ್ಕೂಲಿಂದ ಬರುವಾಗಲೂ ಅಷ್ಟೇ ಅವ್ರ ಜೊತೆ ಫೋನಲ್ಲಿ ಮಾತಾಡಿಕೊಂಡು ಎಲ್ಲಿದ್ದೀರಾ, ಏನು, ಎಷ್ಟು ಗಂಟೆಗೆ ಬರ್ತೀರಾ, ಏನು ಮಾಡಲಿ ಅಡುಗೆ, ಈ ರೀತಿ ಕಾನ್ವರ್ಸೇಷನಲ್ಲಿ ನಾನು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ಬಟ್ ಇವಾಗ ಸ್ವಲ್ಪ ಖಾಲಿ ಖಾಲಿ ಅಂತ ಅನ್ನಿಸ್ದಾಗ ಲೈಫು, ನಾನು ಏನೋ ಒಂದು ತಲೆಗೆ ತಟ್ಟಂತ ಯೋಚನೆ ಬಂತು. ನಾನು ಇಷ್ಟು ಸ್ಟ್ರಾಂಗ್ ಇದ್ದೆ, ನಾನು ಇಷ್ಟೊಂದು ಚಾಲೆಂಜಸ್ ಫೇಸ್ ಮಾಡ್ತಾಯಿದ್ದೀನಿ, ಪ್ರತಿಯೊಂದಕ್ಕೂ ನಾನು ಸೊಲ್ಯೂಷನ್ ಹುಡ್ಕೊಳ್ತಾ ಇದ್ದೀನಿ. ಆ್ಯಂಡು ಎಷ್ಟೋ ಪ್ರಶ್ನೆಗಳಿಗೆ, ಎಷ್ಟೋ ಜನರ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಲ್ಲ. ಅಂದರೆ ನಮ್ಮ ಸುತ್ತಮುತ್ತ ಇರೋ ಜನರು ಕೆಲವೊಮ್ಮೆ ಅನ್ವಾಂಟೆಡ್ ಕ್ವೆಶನ್ಸ್ ಕೇಳ್ತಾರೆ, ಬೇಡವಾಗದಿರುವಂತಹ ಪ್ರಶ್ನೆಗಳನ್ನ ರೈಸ್ ಮಾಡ್ತಾರೆ. ಅದಕ್ಕೆಲ್ಲ ಉತ್ತರ ಕೊಡಬೇಕು ಅಂತಿಲ್ಲ, ಸರಿಯಾದ ಪ್ರಶ್ನೆಗೆ ಯಾವಾಗಲೂ ಉತ್ತರ ಇದ್ದೇ ಇರುತ್ತೆ. ಹಾಗನ್ಬಿಟ್ಟು ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ಬಟ್ ನನಗೆ ಒಂದು ಪ್ರಶ್ನೆ ಬಂತು, ನಾನು ಇಷ್ಟೆಲ್ಲ ಸ್ಟ್ರಾಂಗ್ ಇದ್ದು, ಮೆಂಟಲಿ ಸ್ಟೇಬಲ್ ಆಗಿದ್ದು, ಏನೇ ಒಂದು ಮಾಡಬೇಕಾದ್ರೂ ಹತ್ತು ಸಲ ಯೋಚನೆ ಮಾಡಿ ನಾನು ಮಾಡ್ತೀನಿ. ಈ ಥರ ಒಂದು ಏನು ಹೇಳ್ತಾರೆ ಯೋಚನೆ ಇರುವಂಥ, ಧೈರ್ಯ ಇರುವಂಥ ನನಗೇನೆ ಎಷ್ಟೊಂದು ಚಾಲೆಂಜಸ್ ಅಂತ ಅನ್ನಿಸ್ತಾ ಇದೆ. ಒಂದೊಂದು ಸಲ ನನಗೆ ಉಸಿರು ಕಟ್ದಂಗೆ ಫೀಲ್ ಆಗುತ್ತೆ, ಒಂದೊಂದು ಸಲ ನನಗೆ ತುಂಬ ಆಗದೇ ಇಲ್ವೇನೋ ಅಂತ ಒಂದೊಂದು ಸಲ ಫೀಲ್ ಆಗಿಬಿಡುತ್ತೆ. ಬಟ್ ಆದರೂ ಕೂಡ ನಾನು I will come back. ನಾನು ಯಾವತ್ತೂ ಕೂಡ ನೋ ಅಂತ ಹೇಳೋದಾಗಲಿ ಅಥವಾ ಗಿವ್ ಅಪ್ ಮಾಡೋದಾಗಲಿ ಮಾಡಿಲ್ಲ. ಯೋಚನೆ ಮಾಡ್ತೀನಿ ಬೇಜಾರಾದಾಗ, ಬಟ್ ಅದರಿಂದ ಹೊರಗಡೆ ಬೇಗ ಬಂದ್ಬಿಡ್ತೀನಿ. ಆವಾಗ ನಾನು ಯೋಚನೆ ಮಾಡ್ತಾಯಿದ್ದೆ, ಎಲ್ಲ ಹೆಣ್ಮಕ್ಳು ಇದೇ ಥರ ಇರ್ತಾರಾ, ನನ್ನ ಥರನೇ ಇರ್ತಾರಾ? ಕೆಲವೊಬ್ಬರು ವೀಕ್ ಮೈಂಡಲ್ಲಿ ಇರ್ತಾರೆ ಆ್ಯಂಡ್ ತುಂಬ ಬೇಗ ಮನಸ್ಸಿಗೆ ಹಚ್ಕೊಳ್ಳೋವಂಥವ್ರು, ಸೂಕ್ಷ್ಮ ಮನಸ್ಸಿನವ್ರು ಇರ್ತಾರೆ. ಅವ್ರಿಗೆ ಎಷ್ಟು ನೋವಾಗಿರಬೇಡ, ಏನೇನೆಲ್ಲ ಡಿಸಿಷನ್ ತೊಗೊಂಡಿರಬೇಡ ಅವರು ಅಂತ ನನ್ನ ತಲೆಗೆ ಬಂತು. ಅದಕ್ಕೆ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ನಿಮ್ಮ ಮೆಂಟಲ್ ಸ್ಟೆಬಿಲಿಟಿ ಹೇಗಿದೆ ಅಂದರೆ, ಏನೇ ಒಂದು ವಿಚಾರನ ನೀವು ಬೇಗ ಅದನ್ನ ರಿಯಾಕ್ಷನ್ ಮಾಡಿ ಇದು ಮಾಡ್ತೀರಾ ಅಥವಾ ರೆಸ್ಪಾಂಡ್ ಮಾಡ್ತೀರಾ ಅಂತ. ಯಾರು ತುಂಬ ಸ್ಟ್ರಾಂಗ್ ಇರ್ತಾರೆ ಮೆಂಟಲಿ, ಅವರು ರೆಸ್ಪಾಂಡ್ ಮಾಡ್ತಾರೆ. ಏನಾದರೂ ಒಂದು ಸಿಚುವೇಶನ್ ಬಂತು, ಕಷ್ಟ ಬಂತು, ಅಥವಾ ಏನೋ ಒಂದು ಏನು ಹೇಳ್ತಾರೆ, ನಮ್ಮ ನಮ್ಮ ಮುಂದೆ ಏನೇ ಒಂದು ಸಿಚುವೇಶನ್ ಬರಲಿ, ನಾವು ಅದಕ್ಕೆ ರೆಸ್ಪಾಂಡ್ ಮಾಡ್ತೀವಿ. ರೆಸ್ಪಾಂಡ್ ಅಂದರೆ ಸಮಯ ತಗೊಂಡು ಪ್ರತಿಕ್ರಿಯಿಸೋದು ಅಂತ ಅರ್ಥ.
ತುಂಬ ಜನ ನೈಂಟಿ ಪರ್ಸೆಂಟು ಹಂಡ್ರೆಡ್ಗೆ ಪ್ರತಿಕ್ರಿಯೆ ಕೊಡ್ತಾರೆ, ಅಂದರೆ ಇಮಿಡಿಯೇಟ್ ಇನ್ಸ್ಟೆಂಟ್ ರಿಯಾಕ್ಷನ್. ಈಗ ಯಾರೋ ನಮಗೆ ಬೈದ್ಬಿಟ್ರು, ಯಾರೋ ನಮಗೆ ನೋವು ಮಾಡಿಬಿಟ್ರು, ಹರ್ಟ್ ಮಾಡಿದ್ರು, ಅವಮಾನ ಮಾಡಿದ್ರು ಅಂದ ತಕ್ಷಣ ವಾಪಸ್ ನಾವು ಹೋಗಿ ಅವ್ರು ಹೆಂಗಂದ್ರು ಹಾಗೆ ನಾವು ಹೇಳಬೇಕು, ಮಾಡಬೇಕು, ಅವ್ರನ್ನಂತೂ ಸುಮ್ಮನೆ ಬಿಡಲ್ಲ, ಅದು ಇದು ಏನೋ ಒಂದು ಒಂದು ವಾರ, ಒಂದು ಒಂದೊಂದು ವರ್ಷ, ಎರಡೆರಡು ವರ್ಷ, ಐದೈದು ವರ್ಷ ಅದೇ ಪಿಕ್ಚರ್ ಓಡ್ತಾ ಇರುತ್ತೆ. ಮೈಂಡಲ್ಲೂ ಓಡ್ತಾ ಇರುತ್ತೆ, ಜೀವನದಲ್ಲೂ ಓಡ್ತಾ ಇರುತ್ತೆ. ನಾವು ನಾನು ಏನಕ್ಕೆ ಹೇಳ್ತೀನಿ ಅಂದರೆ, ನಾನು ಫಾರ್ ಎಕ್ಸಾಂಪಲ್ ನೀವು ಕೇಳ್ಬೋದು ನೀವೇನು ಮಾಡ್ತೀರಾ ಅಂತ. ನಾನು ರಿಯಾಕ್ಷನ್ ಕೊಡೋದಿಲ್ಲ. ನಾನು ಇಲ್ಲಿವರೆಗೂ ಕೂಡ ಯಾರು ಏನೇ ಹೇಳಲಿ, ಅವ್ರು ನನ್ನ ಬಗ್ಗೆನೇ ಮಾತಾಡಲಿ, ಬೇರೆಯವ್ರ ಬಗ್ಗೆನೇ ಮಾತಾಡಲಿ, ನಾನು ಅದಕ್ಕೆ ರಿಯಾಕ್ಷನ್ ಕೊಟ್ಟಿಲ್ಲ. ನಾನು ಕೊಟ್ಟಿರೋದು ರೆಸ್ಪಾನ್ಸ್. ರೆಸ್ಪಾನ್ಸ್ ಅಂದರೆ ಯೋಚನೆ ಮಾಡಿಬಿಟ್ಟು ನಾನು ಏನು ಹೇಳ್ತಾ ಇದ್ದೀನಿ, ಏನು ಮಾಡೋಕ್ಕೆ ಹೊರಟಿದ್ದೀನಿ, ನಾನು ಈ ಮಾತಾಡಿದ್ರೆ ಯಾರಿಗೆ ಏನು ನೋವಾಗುತ್ತೆ, ಎಷ್ಟರ ಮಟ್ಟಿಗೆ ನೋವಾಗುತ್ತೆ, ಅಥವಾ ಅವರು ಹೇಳಿರೋ ಮಾತಿಗೂ ನಾನು ಹೇಳಿರೋ ಮಾತಿಗೂ ತೂಕ ಹಾಕಿದ್ರೆ ಯಾವುದು ಜಾಸ್ತಿ ಇದೆ, ಯಾವುದು ಕಮ್ಮಿ ಇದೆ, ಇಷ್ಟನ್ನು ನಮಗೆ ಕೆಲವೊಮ್ಮೆ ಯೋಚನೆ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೂ ಕೂಡ ಆ ಮೂಮೆಂಟಿಗೆ ನಾವು ಸೈಲೆಂಟ್ ಆದರೆ that is the biggest response ನಾವು ಕೊಡುವಂಥದ್ದು. ಏನೇ ಬೈಯೋಕೆ ಯಾರಿಗಾದ್ರೂ ಏನಾರು ಹೇಳಬೇಕಾ, ಬೈಬೇಕಾ, ಹೊಡಿಬೇಕಾ, ವೆಯ್ಟ್ ಫಾರ್ ಅ ಡೇ ಅಂತ ಹೇಳ್ತೀವಿ. ಒಂದು ರಾತ್ರಿ ನೀವು ಕಳೆದು ನೆಕ್ಸ್ಟ್ ಡೇ ನೀವೇನು ಮಾಡಬೇಕು ಅದನ್ನ ಮಾಡಿ. ಯಾಕಂದರೆ ಒಂದು ದಿನ ನಾವು ಮಲಗಿ ಎದ್ದ ಮೇಲೆ ನಮ್ಮ ಮನಸ್ಥಿತಿನೇ ಚೇಂಜ್ ಆಗೋಗ್ಬಿಟ್ಟಿರುತ್ತೆ. ನಿನ್ನೆ ಅಯ್ಯೋ ಈ ಕಾರಣಕ್ಕೆ ನಾನು ಇಷ್ಟೆಲ್ಲ ಕೂಗಾಡ್ಬಿಟ್ನಾ, ಅಯ್ಯೋ ಆ ವ್ಯಕ್ತಿ ಅಂದ್ಕೊಂಡಿದ್ರೆ ಅಂದ್ಕೊಳ್ತಿದ್ರು, ಅದಕ್ಕೆ ನಾನು ಯಾಕೆ ಇಷ್ಟೊಂದು ರಿಯಾಕ್ಷನ್ ಮಾಡಿದೆ, ಅಥವಾ ನಾನು ಯಾಕೆ ಇಷ್ಟೊಂದು ಏನು ಹೇಳ್ತಾರೆ ತುಂಬ ಅತಿರೇಕಕ್ಕೆ ಬಿಹೇವ್ ಮಾಡಿಬಿಟ್ಟೆ ಅಂತ ನಮಗೆ ಫೀಲ್ ಆಗುತ್ತೆ. ಯಾಕಂದರೆ ಕೆಲವೊಮ್ಮೆ ನಾವು ಹೊರಗಡೆಗೆ ಏನು ಕಾಣಿಸುತ್ತೆ ಅದನ್ನು ಮಾತ್ರ ಇದು ಮಾಡ್ತೀವಿ, ಅದ್ರ ಮೇಲೆ ನಾವು ಜಡ್ಜ್ಮೆಂಟಾಗಿ ಬಂದ್ಬಿಡ್ತೀವಿ. ಸೊ ಹಾಗಾಗಿ ನಾನು ಇಲ್ಲಿವರೆಗೂ ಕೂಡ ಯಾವ್ದಾದ್ರು ಒಂದು ಸಿಚುವೇಶನ್ ನಡೆದಾಗ, ಅದು ಒಂದು ಜಗಳ ಆಗಿರ್ಬೋದು, ಒಂದು ಮನಸ್ತಾಪ ಆಗಿರ್ಬೋದು, ಅಥವಾ ನನ್ನ ಬಗ್ಗೆನೇ ನನ್ನ ಮುಂದೆನೇ ಮಾತಾಡೋದಾಗಿರ್ಬೋದು, ಅಥವಾ ನನ್ನ ಹಿಂದೆ ಮಾತಾಡೋದಾಗಿರ್ಬೋದು, ಏನೇ ಇರಲಿ ನಾನು ಇಲ್ಲಿವರೆಗೂ ಕೂಡ ರಿಯಾಕ್ಷನ್ ಕೊಟ್ಟಿಲ್ಲ. ನಾನು ಕೊಟ್ಟಿರೋದೆಲ್ಲ ರೆಸ್ಪಾನ್ಸ್. ಮಾಡೋಣ, ಅದೇ ವ್ಯಕ್ತಿಗೆ ನಾವು ನಾವೇನು ಅಂತ ಪ್ರೂವ್ ಮಾಡಬೇಕು. ನಾನೇನು ಸುಮ್ಮನೆ ಬಿಟ್ಬಿಡಿ ನಗಾಡ್ಕೊಂಡಿರಿ ಯಾವಾಗಲೂ ಅಂತ ಹೇಳ್ತಾ ಇಲ್ಲ, but wait for your turn. ನಿಮ್ಮ ಸಮಯ ಬರೋವರೆಗೂ ನೀವು ವೆಯ್ಟ್ ಮಾಡಲೇಬೇಕು. ಸಮಯ ಬಂದೇ ಬರುತ್ತೆ ಅಲ್ವಾ? ಆದರೆ ರಿಯಾಕ್ಷನನ್ನು ನಾವು ಆ ಕ್ಷಣಕ್ಕೆ ಕೊಟ್ಟಾಗ ಬೈದ್ ಬಿಡೋದಾಗಲಿ, ಅಥವಾ ಏನೋ ಹೊಡೆದು ಬಿಡೋದಾಗಲಿ, ಅಥವಾ ಏನೋ ಕೆಟ್ಟ ಕೆಟ್ಟ ಮಾತುಗಳನ್ನ ಬಳಸೋದಾಗಲಿ, ಲೈಫಲ್ಲೇ ನಾನು ಇನ್ನು ಮಾತಾಡಲ್ಲ ನಿಮ್ಮ ಹತ್ರ ಅಂತ ಹೇಳೋದಾಗಲಿ, ಇದೆಲ್ಲ ಏನಾಗುತ್ತೆ ಅಂದರೆ ಆ ಕ್ಷಣಕ್ಕೆ ನಾವು ಕೊಡ್ತಾ ಇರೋಂಥ ಪ್ರತಿಕ್ರಿಯೆ ಆಗಿರುತ್ತೆ. ಅದರಿಂದ ಅವರಿಗೆ ನೋವಾಗುತ್ತೋ ಜಾಸ್ತಿ ಇಲ್ವೋ ಗೊತ್ತಿಲ್ಲ, ನಮಗೆ ತುಂಬ ನೋವಾಗುತ್ತೆ. ಸೊ ನಾನು ಯಾವಾಗಲೂ ನನ್ನನ್ನು ನನ್ನನ್ನು ತುಂಬ ಖುಷಿಯಾಗಿ ಇಟ್ಕೊಳ್ಳೋಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂದರೆ, ಆಲ್ವೇಸ್ ನಾನು ನನ್ನನ್ನು ಸೇಫರ್ ಸೈಡಲ್ಲೇ ಇಟ್ಕೊಂಡಿರ್ತೀನಿ. ನನಗೆ ಒಂದು ವೀಕ್ನೆಸ್ ಇದೆ, ರಿಲೇಷನ್ಶಿಪ್ is my weakness. ಯಾರಾದರೂ ನನಗೆ ತುಂಬ ಹತ್ತಿರ ಆದಾಗ ಪ್ರೀತಿಸ್ಬಿಡ್ತೀನಿ, ಹತ್ತಿರ ಆಗ್ಬಿಡ್ತೀನಿ, ಆ್ಯಂಡ್ ಅವ್ರು ಏನು ಹೇಳ್ತಾರೆ ತುಂಬ ಕನೆಕ್ಟ್ ಆಗಿಬಿಡ್ತೀನಿ. ಅದು ತಂಗಿ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು.
ಅವ್ರೇನಾದರೂ ಒಂದು ಮುಂಚೆ ನನಗೆ ಅವ್ರೇನಾದರೂ ಹೇಳ್ಬಿಟ್ರೆ ತೊಗೊಳಕ್ಕಾಗ್ತಾ ಇರಲಿಲ್ಲ. ಅದರಿಂದ ಎಷ್ಟು ನೋವು ಅನುಭವಿಸ್ತಾ ಇದೆ ಅಂದರೆ, ಏನಕ್ಕೆ ಈ ಥರ ಹೇಳ್ಬಿಟ್ರು, ನನಗೆ ಈ ಥರ ಹೇಳ್ಬಿಟ್ರಲ್ಲ, ಇವ್ರು ಈ ಥರ ಹೇಳ್ಬೋದಾ, ಹೀಗೆ ನೆಗೆಟಿವ್ ಆಗಿ ಒಂದೊಂದೇ ಒಂದೊಂದೇ ಓಡ್ತಾ ಇರುತ್ತೆ. ಅದು ನಾನು ತುಂಬ ಅಬ್ಸರ್ವ್ ಮಾಡಿದೆ, ನನಗೆ ಆ ಪೇಯ್ನ್ ತಗೊಳಕ್ಕಾಗಲ್ಲ ಅಂತ ಅನ್ನಿಸ್ತು. ಸೊ ನಾನು ಏನಂತ ಡಿಸೈಡ್ ಮಾಡಿದೆ ಅಂದರೆ, ಇದೇ ಲಾಸ್ಟು, ನಾನು ಯಾರನ್ನೂ ಜಾಸ್ತಿ ಹಚ್ಕೊಳ್ಳಲ್ಲ. ಯಾಕಂದರೆ ತುಂಬ ಅಟ್ಯಾಚ್ ಆದರೂ ನೋವೇ, ತುಂಬ ಡಿಟ್ಯಾಚ್ ಆದರೂ ನೋವೇ. ನಾವು ಒಬ್ಬರಿಂದ ತುಂಬ ದೂರ ಬರ್ತೀವಿ ಅಂದರೂ ಅದು ನಮಗಾಗಲ್ಲ, ಒಬ್ರಿಗೆ ತುಂಬ ಹತ್ತಿರ ಆಗಿ ನಾವು ಅವ್ರು ಏನೇ ಮಾಡಿದ್ರು ಸಹಿಸ್ಕೋತೀವಿ ಅಂದರೂ ನಮಗಾಗಲ್ಲ. ಸೊ ಹಾಗಾಗಿ ಯಾವತ್ತೂ ನಾವು ಬ್ಯಾಲೆನ್ಸ್ಡ್ ಮಾಡಲ್ ಇರಬೇಕು. ಅದು ಯಾರೇ ಆಗಲಿ ಬ್ಯಾಲೆನ್ಸ್ಡ್ ಆಗಿರಿ. ತುಂಬ ಪ್ರೀತಿ ಮಾಡೋದು ಬೇಡ, ತುಂಬ ಬಿಟ್ಟು ಹೋಗೋದು ಬೇಡ. ನಾನು ಒಂದ್ಸಲ ರಾಜ್ ಫೋಟೋ ಮುಂದೆ ಕುತ್ಕೊಂಡು ಹೇಳ್ತಾ ಇರ್ತೀನಿ, ನಾನು ಎಲ್ಲರನ್ನೂ ಒಂದು ಬೌಂಡ್ರಿಯಲ್ಲಿ ಇಟ್ಟಿದ್ದೀನಿ ರಾಜ್, ಯಾರನ್ನೂ ತುಂಬ ಹಚ್ಕೊಂಡಿಲ್ಲ, ಯಾರನ್ನೂ ತುಂಬ ನಾನು ದ್ವೇಷ ಮಾಡಿಲ್ಲ, ಬಿಟ್ಕೊಟ್ಟಿಲ್ಲ. ಆದರೆ ಅದು ಹೇಗೆ ನಿಮ್ಮನ್ನು ನಾನು ಇಷ್ಟೊಂದು ಹಚ್ಕೊಂಡ್ಬಿಟ್ಟೆ, ಮೇ ಬಿ ಅದು ಹಸ್ಬೆಂಡ್ ಅಂತ ಅದೊಂದು ಪೊಸಿಷನ್ ಬಂತಲ್ಲ ಅಂದ್ಬಿಟ್ಟು ನಾನೇನಾದರೂ ತುಂಬ ಅತಿಯಾಗಿ ಪ್ರೀತಿಸ್ಬಿಟ್ನಾ, ಅದಕ್ಕೆ ನನಗೆ ಇವತ್ತು ಇಷ್ಟೊಂದು ನೋವಾಗ್ತಾ ಇರೋದು. ಅದೊಂದು ವಿಚಾರದಲ್ಲಿ ಬಿಟ್ಟು ಇನ್ಯಾರನ್ನೂ ಕೂಡ ನಾನು ನನ್ನ ಮನಸ್ಸಿಗೆ ತಗೊಳ್ಳೋದಿಲ್ಲ. ಯಾಕಂದರೆ ನನ್ನ ವೀಕ್ನೆಸ್ಸೇ ಅದು. ಅವರೇನಾದರೂ ನನಗೆ ಅಂದಾಗ, ತುಂಬ ಹಚ್ಕೊಂಡು ನಾನು ಅಂದಾಗ ಅದನ್ನು ತಡ್ಕೊಳ್ಳೋ ಶಕ್ತಿ ನನಗಿರೋದಿಲ್ಲ. ಸೊ ಹಾಗಾಗಿ ನಾನು ಹಚ್ಕೊಳ್ಳೋದೇ ಬೇಡ ಅಂತ ನಾನು ಆರಾಮಾಗಿದ್ದೀನಿ. ಸೊ ನನಗೆ ಯಾರಾದರೂ ಏನಾದ್ರು ಅಂದರೂ ಕೂಡ ನನಗೆ ಅದು ಎಫೆಕ್ಟೇ ಆಗಲ್ಲ, ಯಾಕಂದರೆ ಅವ್ರು ನನಗೆ ನಾನು ತುಂಬ ಮನಸ್ಸಿಗೆ ಹತ್ತಿರ ತಗೊಂಡಿರೋದಿಲ್ಲ. ಸೊ ಹಾಗಾಗಿ ನಾನು ನಿಮಗೇನು ಹೇಳ್ತಾ ಇದ್ದೀನಿ ಅಂದರೆ, ಯಾರೆಲ್ಲ ಹೆಣ್ಮಕ್ಳು ಈ ರೀತಿ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀರಾ, ಅದು ಫೇಸ್ ನೀವು ಮಾಡ್ತಾ ಇರೋ ಮೇನ್ ಉದ್ದೇಶನೇ ತುಂಬ ನೀವು ಅವರಿಗೆ ಅಟ್ಯಾಚ್ ಆಗಿರ್ತೀರಾ, ಇಲ್ಲ ಅವರಿಂದ ತುಂಬ ದೂರ ಬರಬೇಕು ಅಂತ ಪ್ರಯತ್ನ ಮಾಡ್ತಿರೋದಕ್ಕೆ. ಆಲ್ಮೋಸ್ಟ್ ನೀವು ಬ್ಯಾಲೆನ್ಸ್ಡ್ ಆಗಿರಬೇಕು. ಯಾಕಂದರೆ ತುಂಬ ಹಚ್ಕೊಳ್ಳೋದು ಪ್ರಾಬ್ಲಮ್, ಯಾಕಂದರೆ ನಿರೀಕ್ಷೆಗಳು ಬಂದ್ಬಿಡುತ್ತೆ. ನಾನು ನಾನು ಇಲ್ಲಿವರೆಗೂ ನಾನು ಯಾರನ್ನು ತುಂಬ ಹಚ್ಕೊಳ್ಳಲ್ಲ, ಯಾಕಂದರೆ ನಿರೀಕ್ಷೆಗಳು ಏನಕ್ಕೆ ಬರುತ್ತೆ ಅಂದರೆ, ನೀನು ನನ್ನ ಕ್ಲೋಸ್ ಫ್ರೆಂಡ್ ಆಗಿ ಈ ರೀತಿ ಮಾತಾಡ್ಬೋದಾ, ನೀನು ನನ್ನ ತಂಗಿಯಾಗಿ ಈ ರೀತಿ ಮಾತಾಡ್ಬೋದಾ, ನೀನು ನನ್ನ ಬಾಯ್ ಫ್ರೆಂಡಾಗಿ ಈ ಥರ ಮಾತಾಡ್ಬೋದಾ, ನಮ್ಮ ಹಸ್ಬೆಂಡಾಗಿ ನೀವು ಇಷ್ಟೊಂದು ಮಾತಾಡ್ಬೋದಾ, ಈ ರೀತಿ ನಾವು ನಿರೀಕ್ಷೆಗಳಂದರೆ ಅವ್ರು ಹೀಗೆ ಮಾತಾಡಬೇಕು, ಹೀಗೆ ನನ್ನ ಹತ್ರ ನಡ್ಕೋಬೇಕು ಅಂತ ಒಂದು ನಿರೀಕ್ಷೆ ಬರುತ್ತೆ. ಅದರಿಂದ ನಮ್ಗೆ ಆಗೋಷ್ಟು ನೋವು ಇನ್ಯಾವುದ್ರಿಂದನೂ ಆಗಲ್ಲ. ಓಕೆ, ಇನ್ನೊಂದು, ನನಗೆ ಅವ್ರೇನೋ ಅಂದ್ಬಿಟ್ರು, ನೋವು ಮಾಡಿದ್ರು, ಬೇಜಾರು ಮಾಡಿದ್ರು, ಹರ್ಟ್ ಮಾಡಿದ್ರು, ಮೋಸ ಮಾಡಿಬಿಟ್ರು, ಅವರನ್ನು ನಾನು ಲೈಫ್ ಲಾಂಗ್ ನಾನು ಅವರು ಎಲ್ಲೇ ಕಂಡ್ರು ನಾನು ಅವ್ರನ್ನ ಮಾತಾಡ್ಸಲ್ಲ, ನನ್ನ ನನ್ನ ಲೈಫಲ್ಲೇ ಬೇಡ ಅಂತ ನಾವು ಡಿಸೈಡ್ ಮಾಡ್ಕೊಂಡು ಅದು ಡಿಟ್ಯಾಚ್ ಆಗೋದು ಅಂತ ಹೇಳ್ತೀವಿ. ಅದು ಕೂಡ ನಮಗೆ ಇನ್ನಷ್ಟು ನೋವು ಕೊಡುತ್ತೆ. ಎರಡು ಎಕ್ಸ್ಟ್ರೀಮ್ ಎಂಡ್ಗಳದು. ಸೊ ಅದೇನಾಗುತ್ತೆ ಅಂದರೆ, ಪ್ರತಿ ಬಾರಿ ನಮಗೆ ಅವ್ರ ಹೆಸರು ಎಲ್ಲಾದರೂ ಕೇಳಿದಾಗ ಅಥವಾ ಅವ್ರ ಮುಖ ನಮ್ಮ ಕಣ್ಮುಂದೆ ಬಂದಾಗ, ಇವಾಗಂತೂ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ವಾಟ್ಸಪ್ಪಲ್ಲಿ ನೋಡ್ತಿರ್ತೀವಿ, ಫೇಸ್ಬುಕ್ಕಲ್ಲಿ ನೋಡ್ತಿರ್ತೀವಿ, ಅಥವಾ ಏನೋ ಒಂದು ನಮಗೆ ಸಂದರ್ಭ ಸಮಯ ಅಂತ ಬರುತ್ತೆ ಅವ್ರುಗಳನ್ನ ಮತ್ತೆ ಮಾತಾಡಿಸೋವಂಥ ಸಿಚುವೇಶನ್ ಬಂದಾಗ ಆಗಿರೋದೇ ಮತ್ತೆ ನೆನಪಾಗ್ತಾ ಇರುತ್ತೆ. ನಿಮ್ಮ ಮನಸ್ಸು ಒಂದೇ ಒಂದು ಏನು ಹೇಳ್ತಾರೆ, ಒಂದು ದಾರಿಲಿ ನಿಂತ್ಕೊಂಡ್ಬಿಟ್ಟಿದೆ, ಆ ದಾರಿಲೇ ಸುತ್ತಾ ಇದೆ, ಮುಂದಕ್ಕೆ ಹೋಗ್ತಾ ಇಲ್ಲ, ಹಿಂದಕ್ಕೆ ಹೋಗ್ತಿಲ್ಲ. ಅದು ಯಾಕೆಂದರೆ ತುಂಬ ಒಬ್ಬ ವ್ಯಕ್ತಿಯಿಂದ ಡಿಟ್ಯಾಚ್ ಆಗ್ತಾ ಇದ್ದೀರಾ. ಅವ್ರ ಹೆಸರು ಕೇಳಿದಾಗೆಲ್ಲ ನಿಮಗೆ ಉದ್ವೇಗ ಬರುತ್ತೆ, ಕೋಪ ಬರುತ್ತೆ. ಓ, ಈ ವ್ಯಕ್ತಿ ಹೆಸರು, ಆ ವ್ಯಕ್ತಿ ಹೆಸರು ನಂಗೆ ಕೇಳೋಕ್ಕೆ ಇಷ್ಟ ಇಲ್ಲಪ್ಪ, ಆ ವ್ಯಕ್ತಿ ನನ್ನ ಮುಂದೆ ಬಂದರೆ ನನಗೆ ಹಿಂಗಾಗುತ್ತೆ. ಏನಕ್ಕೆ ಅಂದರೆ ನೀವು ಆ ಒಂದು ನಿಮ್ಮ ಮೈಂಡಿಂದ ಆ ವಿಚಾರ ತೆಗೆದು ಹಾಕಿಲ್ಲ ಅಂತ ಅರ್ಥ. ಅದೇನು ಗೊತ್ತಾ, ನಿಮಗೆ ನೀವೇ ಕಾಯಿಲೆ ಬರ್ಸ್ಕೊಳ್ಳೋದು ಅಂತ ಹೇಳ್ತೀವಿ. ಈ ರೀತಿ ಮಾಡಿಕೊಂಡ್ರೆ ಏನೇ ನಡೀಲಿ ಲೈಫಲ್ಲಿ, ಓ ಬೇಕಾ ಅವ್ರ ಹತ್ರ ಹೋಗಿ ಕ್ಲಾರಿಟಿ ತಗೊಳ್ಳಿ, ಈ ಥರ ನೀವು ಮಾಡ್ಬೋದಾ, ನೀವು ಈ ಥರ ಮಾಡಿದ್ದೀರಲ್ಲ, ನಂಗೆ ಬೇಜಾರಾಯಿತು, ಎಷ್ಟು ಹರ್ಟ್ ಆಯಿತು, ಅವರು ಒಂದು ಮಾತು ಬೈಬೋದು, ನೀವು ಒಂದು ಏನಾದರೂ ಮಾಡ್ಕೊಳ್ಳಿ, ಬಟ್ ಅದು ಅಲ್ಲಿಗೆ ಆಗಬೇಕು. ನಾಳೆಯಿಂದ ಮತ್ತೆ ನೀವು ಆ ವ್ಯಕ್ತಿ ಹೆಸರು ಕೇಳಿದಾಗಲಿ, ಆ ವ್ಯಕ್ತಿ ಮುಖ ನೋಡುವಾಗಲಿ ಮತ್ತೆ ನಿಮಗೆ ಆ ಬ್ಯಾಕ್ ಸ್ಟೋರಿ ಬರಬಾರ್ದು. Because it's a fresh day. ನಾಳೆ ನೀವು ಮತ್ತೆ ಹೊಸ ದಿನನ ನೋಡ್ತಾ ಇರೋದ್ರಿಂದ ಪುನಃ ಹಳೆ ಸ್ಟೋರಿಗಳು ನಮಗೆ ಆ ಹೊಸ ದಿನದಲ್ಲಿ ಬರಲ್ಲ. ಪ್ರತಿಯೊಂದು ನೀವು ಒಂದು ಬುಕ್ ಓದ್ತಾ ಇರ್ತೀರಾ, ಪ್ರತಿ ಪುಟದಲ್ಲೂ ಹೊಸ ಒಂದು ಪದಗಳು, ಹೊಸ ಒಂದು ಕತೆ ಇರೋದಕ್ಕೆ ನಮಗೆ ಓದೋಕೆ ಇಂಟ್ರೆಸ್ಟ್ ಬರೋದು. ಪುನಃ ನೀವು ಒಂದೇ ಎಲ್ಲ ಪೇಜನ್ನು ತಿರುಗಿಸ್ತಾ ತಿರುಗಿಸ್ತಾ ಅದೇ ಹಳೆ ಏನು ಹೇಳ್ತಾರೆ, ಹಳೆ ಸ್ಟೋರಿಗಳೇ ನಿಮ್ಗೆ ನೋಡಿದಾಗ ಲೈಫ್ ಬೋರ್ ಅನ್ಸ್ಬಿಡುತ್ತೆ, ಏನೂ ಇಲ್ಲ ಅಲ್ಲಿ ಸತ್ವ. ಸೊ ಹಾಗಾಗಿ ತಪ್ಪು ಎಲ್ಲರೂ ಮಾಡ್ತಾರೆ, ಹರ್ಟ್ ಎಲ್ಲರೂ ಮಾಡ್ತಾರೆ, ಅದಕ್ಕೆ ಅಲ್ವಾ ನಾವು ಮನುಷ್ಯರು ಅಂತ ಅಂತ ಅನ್ನೋದು. ನಾನು ಏನು ಹೇಳ್ತೀನಿ ಅಂದರೆ, ಎರಡು ನಂದು ಒಂದು ಪಾಲಿಸಿ ಇದೆ. ಆ್ಯಕ್ಚುಲಿ ನಮಗೆ ಒಬ್ಬರು ಮೇಡಮ್ ಹೇಳ್ಕೊಟ್ಟಿದ್ರು, ಟೂ ಎಫ್ ಪಾಲಿಸಿ ಅಂತಿದೆ. ಒಂದು ಫರ್ಗೆಟ್, ಇನ್ನೊಂದು ಫರ್ಗಿವ್, ಎರಡೇ. ನಾನು ಇದನ್ನು ತುಂಬ ಕಟ್ಟುನಿಟ್ಟಾಗಿ ಪಾಲಿಸ್ತಿರ್ತೀನಿ, ಅದಕ್ಕೆ ನನಗೆ ಏನೂ ಎಫೆಕ್ಟ್ ಆಗಲ್ಲ. ನನ್ನ ಅವರು ಎಮ್ಮೆ ಚರ್ಮ ಇದು, ಇದಕ್ಕೆ ಏನು ಹೇಳಿದ್ರು ಹರ್ಟ್ ಆಗಲ್ಲ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ಇವಳೇನು ಹೇಳಿದ್ರು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ಅದು ಅವ್ರ ಪ್ರಾಬ್ಲಮ್ಮು. ಓಕೆ, ಅಂದರೆ ನಮಗೆ ಯಾವುದನ್ನು ಕ್ಷಮಿಸೋಕ್ಕಾಗಲ್ವೋ ಅದನ್ನು ಮರ್ತು ಬಿಡೋಣ, ನಮಗೆ ಯಾವುದನ್ನು ಮರೆಯೋಕ್ಕಾಗಲ್ವೋ ಅದನ್ನು ಕ್ಷಮಿಸೋಣ. ವ್ಯಕ್ತಿ ಮುಖ್ಯ ಆದರೆ ವ್ಯಕ್ತಿ ಮಾಡಿರೋ ತಪ್ಪನ್ನು ನಾವು ಸೈಡ್ಗಿಡಬೇಕಾಗತ್ತೆ. ಅದೇ ವ್ಯಕ್ತಿ ಬೇಡ ಅಂತಂದರೆ ಅವರ ಸಣ್ಣ ಪುಟ್ಟ ನಿಲುವುಗಳನ್ನು, ಅವರ ಸಣ್ಣ ಪುಟ್ಟ ಏನು ಹೇಳ್ತಾರೆ ತಪ್ಪುಗಳನ್ನು ನಾವು ಎತ್ತಿ ಹಿಡಿದು ಆಡ್ಕೊಂಡೇ ಬಂದಿರ್ತೀವಿ. ಸೊ ಎಲ್ಲವೂ ಡಿಪೆಂಡ್ ಆಗೋದು ನಮ್ಮ ಮನಸ್ಥಿತಿ ಮೇಲೇ. ದೇವರು ನಮಗೆ ಅಂತ ಒಂದು ಜಾಗ ಸೃಷ್ಟಿ ಮಾಡಿ, ಒಬ್ಬರೇ ಇರಬೇಡಿ ಬೇಜಾರಾಗುತ್ತೆ ಅಂತ ಒಂದು ಸಮಾಜನೂ ಸೃಷ್ಟಿ ಮಾಡಿ, ಅಲ್ಲಿಗೆ ಅಕ್ಕ ತಮ್ಮ ಅಣ್ಣ ತಂಗಿ ಅಂತ ನಾವುಗಳೇ ಸೃಷ್ಟಿ ಮಾಡ್ಕೊಂಡಿರೋಂಥ ಒಂದು ಪ್ರಪಂಚ ಅದು. ಆ ಪ್ರಪಂಚದಲ್ಲಿ ಒಂದು ಮಾತು ಬರುತ್ತೆ ಹೋಗುತ್ತೆ, ಒಂದು ತಪ್ಪು ನಡೆಯುತ್ತೆ, ಏನೋ ಆಗುತ್ತೆ. ಎಲ್ಲಾದರೂ ನಾವು ಕ್ವಶನ್ ಮಾಡ್ಕೊಂಡು ನೀನು ಹಿಂಗೆ ಮಾಡಿದೆ ನಾನು ಮಾತಾಡ್ಸಲ್ಲ, ನೀನು ಹಿಂಗೆ ಮಾಡಿದೆ ನೀನು ನನ್ನ ನನ್ನ ಮುಖ ನೋಡಬೇಡ, ನೀನು ಹಿಂಗೆ ಮಾಡಿದೆ ನಾನು ನಿನ್ನ ನನ್ನ ಲೈಫಲ್ಲಿ ನೀನು ಎಂಟ್ರಿ ಆಗಬೇಡ, ಈ ರೀತಿ ಹೇಳ್ಕೊಂಡು ಎಲ್ಲರಿಗೂ ಹೋಯ್ತು ಅಂದರೆ ಪ್ರತಿಯೊಬ್ಬರು ನಮ್ಗೆ ಅದೇ ರೀತಿ ಮಾಡ್ತಾರೆ. ಹಂಗಾದ್ರೆ ನಾವು ಕಾಡಿಗೆ ಹೋಗ್ಬೇಕಾಗತ್ತೆ, ಊರು ಬಿಟ್ಟು ಕಾಡಿಗೆ ಹೋಗ್ಬೇಕು. ಕಾಡಲ್ಲೂ ಏನು ನೆಮ್ಮದಿಯಾಗಿರ್ತೀವಾ? ಕಾಡು ಪ್ರಾಣಿಗಳು ನಮ್ಮನ್ನ ಸುಮ್ಮನೆ ಬಿಡ್ತಾರ? ಅಲ್ಲೂ ಪ್ರಾಬ್ಲಮ್ ಇದೆ. ಎಲ್ಲಿಗೆ ಹೋಗ್ತೀರಾ? ಏನೇ ನೀವು ಸಾಧನೆ ಮಾಡದಿದ್ರು, ಏನೇ ನೀವು ಜೀವನನ ಖುಷಿಯಾಗಿ ಎಂಜಾಯ್ ಮಾಡದಿದ್ರು ಅದೇ ಜಾಗದಲ್ಲೇ ಇದ್ದು ನಾವು ಮಾಡಬೇಕಾಗಿರೋದು. ಸೊ ಹಾಗಾಗಿ ರಿಯಾಕ್ಷನ್ಗಳನ್ನ ಕೊಡೋಕೆ ಹೋಗಬೇಡಿ. ನಿಮಗೆ ರಿಯಾಕ್ಷನ್ ಕೊಡಬೇಕು ಅಂತ ಅನ್ನಿಸ್ದಾಗ ಕಂಟ್ರೋಲ್ your self. ಒಂದಿನ ಬಿಟ್ಬಿಟ್ಟು ನಾಳೆ ಬರ್ತೀನಿ ಅಂತ ಅನ್ಕೊಂಡೇ ಬನ್ನಿ, ನಾಳೆ ಮಾಡ್ತೀನಿ ನಿನಗೆ ಅಂತಲೇ ಮನಸ್ಸಲ್ಲಿ ಅಂದ್ಕೊಳ್ಳಿ ಬನ್ನಿ. ನಾಳೆ ನೋಡಿ ನೀವು ಯೋಚನೆ ಮಾಡೋ ರೀತಿನೇ ಚೇಂಜ್ ಆಗೋಗಿರುತ್ತೆ.
ಏನು ಮಾಡಿದ್ರು ಅವರು? ಹೌದಾ, ಸರಿ, ನಾನು ಅವ್ರ ಹತ್ರ ಹೋಗಿ ಕೇಳ್ತೀನಿ ಏನಕ್ಕೆ ಹಿಂಗೆ ಮಾಡಿದ್ರಿ ಅಂತ ಕೇಳಿ. ನಿಮಗೆ ಇನ್ ಕೇಸು ತುಂಬ ನೋವಾಯ್ತು, ಅವರಿಂದ ದೂರ ಹೋಗಬೇಕು ಅಂತ ಅನ್ನಿಸ್ತಿದ್ಯಾ, ಹೇಳಿ ಅವ್ರಿಗೆ, ಮುಂಚೆ ಇದ್ದಾಗೆ ನಾನು ಇರೋಕ್ಕಾಗೋದಿಲ್ಲ, ಸೊ ಇನ್ನು ಮುಂದೆ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತಾ ಇರ್ತೀನಿ ಅಂತಲೇ ಅವರಿಗೆ ತಿಳಿಸಿ. ಆಗ ಅವರಿಗೂ ಗೊತ್ತಾಗುತ್ತೆ ನೀವು ಯಾವ ಕಾರಣಕ್ಕೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇದ್ದೀರಾ ಅಂತ. ಏನೂ ಹೇಳ್ದೇನೆ ಕಣ್ಕಂಡಾಗೆಲ್ಲ ನೋಡೋದು, ಮಾತಾಡೋದು ಅಥವಾ ಬೈಯೋದು ಈ ಥರ ಆದಾಗ ನಾವು ಮನುಷ್ಯರು, ಅದರಲ್ಲೂ ನಾವು ಎಜುಕೇಟೆಡ್ಸ್, ವಿದ್ಯಾವಂತರಾಗಿದ್ದೀವಿ ಅಂದಮೇಲೆ ಕೆಲವೊಂದು ಪಾಠಗಳನ್ನ ಜೀವನಕ್ಕೂ ಅಳವಡಿಸ್ಕೊಳ್ಬೇಕಲ್ವ. ಎಕ್ಸಾಮ್ ದೃಷ್ಟಿಯಿಂದ ನಾವು ಅಯ್ಯೋ ತ್ಯಾಗ ಮಾಡಬೇಕು, ಅಯ್ಯೋ ಒಳ್ಳೆಯವರಾಗಿರ್ಬೇಕು, ಒಳ್ಳೇದನ್ನೇ ಬಯಸ್ಬೇಕು, ಇನ್ನೊಬ್ರ ಬಗ್ಗೆ ಮಾತಾಡ, ಇದನ್ನೆಲ್ಲ ನಾವು ಓದಿದ್ದೀವಿ. ಬಟ್ ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋರು ಬೆರಳೆಣಿಕೆಯಷ್ಟು ಮಾತ್ರ. ಸೊ ಓದಿರುವಂಥ ವಿಚಾರಗಳನ್ನ ಪುಸ್ತಕಕ್ಕೆ ಬಿಡದೆ ಜೀವನಕ್ಕೂ ಅಳವಡಿಸ್ಕೊಂಡ್ರೆ ದೇವ್ರಾಣೆ ಹೇಳ್ತೀನಿ, ಲೈಫು ಸ್ವರ್ಗ. ನಾನೇನೋ ಜಾಸ್ತಿ ಮಾತಾಡ್ತಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ. ಎಷ್ಟು ಜನ ಇದನ್ನು ಸರಿ ಅಂತಿರೋ ಅದನ್ನ ಅಥವಾ ಹಿಂಗಲ್ಲ ಹಂಗೆ ಅಂತಿರೋ ಅದು ನಿಮಗೆ ಬಿಟ್ಟಿದ್ದು. ಇದನ್ನ ನಾನು ಈ ಪಾಲಿಸಿ ನಾನು ಫಾಲೋ ಮಾಡ್ತಾ ಇರೋದ್ರಿಂದ ನಾನು ತುಂಬ ಹ್ಯಾಪಿಯಾಗಿರ್ತೀನಿ ಯಾವಾಗಲೂ. ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ನಾನು. ನನ್ನನ್ನು ತಲೆ ಕೆಡ್ಸೋಕ್ಕೆ ಅಂತ ಯಾರಾದರೂ ಬಂದರೆ ಅವರೇ ತಲೆ ಕೆಟ್ಟು ಹುಚ್ಚರಾಗಿ ಹೋಗಬೇಕಾಗತ್ತೆ ಹೊರತು they cannot ಏನು ಹೇಳ್ತಾರೆ ಡಿಸ್ಟರ್ಬ್ ಮೈ ಇದು ಏನು ಹೇಳ್ತಾರೆ ನನ್ನ ಮೆಂಟಲ್ ಸ್ಟೇಟಸನ್ನು ಡಿಸ್ಟರ್ಬ್ ಮಾಡೋಕ್ಕೆ ಆಗೋದಿಲ್ಲ. ಸೊ ಅದು ಎಷ್ಟೋ ಜನ ಟ್ರೈ ಮಾಡಿದವರಿಗೆ ಅದು ಅರ್ಥ ಆಗಿರುತ್ತೆ, ಇದನ್ನು ಅಲ್ಲಾಡ್ಸೋಕ್ಕಾಗಲ್ಲ, ಈ ಬಂಡೆಕಲ್ಲನ್ನ ನಾವು ಏನು ಮಾಡೋಕ್ಕಾಗಲ್ಲ ಅಂತ. ಸೊ ಆ ಥರ ನೀವು ಇದ್ದರೆ ಒಂದು ಸಲ ಎರಡು ಸಲ ಅವ್ರು ಟ್ರೈ ಮಾಡ್ತಾರೆ, ಆಮೇಲೆ ಅವ್ರ ಪಾಡಿಗೆ ಅವರೇ ಹೋಗ್ತಾರೆ, ಇದಕ್ಕೇನು ಹೇಳಿದ್ರು ಅರ್ಥ ಆಗಲ್ಲ ಬಿಟ್ಬಿಡು ಅಂತ ಅಂದ್ಕೊಂಡು. ಆ ರೀತಿ ನೀವಿರಬೇಕು. ಅವ್ರು ಹೇಳಿದ್ದಕ್ಕೆಲ್ಲ ಹತ್ಕೊಂಡು ಕರ್ಕೊಂಡು ಬೈಕೊಂಡು, ಬೈಯೋದು ಇದು ಬೈಯೋದು ರಿಯಾಕ್ಷನ್ನೇ, ಅಳೋದು ರಿಯಾಕ್ಷನ್ನೇ, ಆ್ಯಂಡ್ ಏನು ಹೇಳ್ತಾರೆ ಸುಮ್ಮನೆ ಸೈಲೆಂಟ್ ಆಗಿಬಿಡೋದು, ಅವ್ರು ಹಿಂಗೆ ಅಂದ್ಬಿಟ್ರಲ್ಲ ಓ ನಾನು ಇನ್ಮೇಲೆ ಹಿಂಗಿರಬಾರ್ದು, ಅದು ರಿಯಾಕ್ಷನ್ನೇ. ಅವ್ರ ಮನೆ ಮುಂದೆ ಹೋಗಿ ಏನೋ ಒಂದು ಕಿರ್ಚಾಡೋದು ಮಾಡೋದು, ಪೊಲೀಸು ಅದು ಇದು ಏನೇ ನೀವು ರಿಯಾ ಅದೆಲ್ಲ ರಿಯಾಕ್ಷನ್ನೇ ಬರುತ್ತೆ. ಸೊ ಹಾಗಾಗಿ ಏನೇ ಆದರೂ ಕೂಡ ಯೋಚನೆ ಮಾಡಿ, ನೆಕ್ಸ್ಟ್ ಡೇ ನಿಮಗೆ ಅದೇ ಮಾಡಬೇಕು ಅನ್ಸಿದ್ರೆ ಮಾಡಿ, ಇಲ್ಲ ಅನ್ಸಿದ್ರೆ ನೀವು ನಿಮ್ಮ ಲೈಫಲ್ಲಿ ಫೋಕಸ್ ಮಾಡಿಕೊಂಡು ನೀವು ಇನ್ನೆಂಗೆ ನೀವು ಖುಷಿಯಾಗಿರ್ಬೋದು ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ಕೊಂಡು ಹೋದರೆ the life will be very beautiful. So I hope ಇದು ನಿಮಗೆ ಯೂಸ್ ಆಗುತ್ತೆ ಅಂತ. ನೋಡೋಣ ಎಷ್ಟು ಜನ ಈ ರೀತಿ ರಿಯಾಕ್ಷನ್ ಕೊಡದೆ ರೆಸ್ಪಾಂಡ್ ಮಾಡಿ ನನಗೆ ಇದು ವರ್ಕೌಟ್ ಆಗ್ತಾ ಇದೆ ಅಂತ ಹೇಳ್ತೀರಾ ಅಂತ ಚೆಕ್ ಮಾಡ್ತೀನಿ. Okay, thank you so much. ನಿಮಗೆ ಇದು ಇಷ್ಟ ಆದರೆ ತಗೊಳ್ಳಿ, ಇಲ್ಲ ಅಂತಂದರೆ it's okay, no problem. Okay, ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಏನಾದರೂ ನನ್ನ ತಲೆಗೆ ಯೋಚನೆಗಳು ಬಂದರೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ.